MOU ಅವ್ರ ಟೈಮಲ್ಲಿ ಆಗಿತ್ತಾ? ಅರಣ್ಯ ಇಲಾಖೆದು ಇನ್ನು ಸದ್ಯದಲ್ಲೇ ಕ್ಲಿಯರೆನ್ಸ್ ಸಿಗುತ್ತೆ. ಏನ್ ಪ್ರಕ್ರಿಯೆ ಆಗ್ತಿದೆ ಈಗ? ಕೋರ್ಟ್ ಕೇಸ್ಗಳಿತ್ತಲ್ಲ, ಜಮೀನ್ ಕೊಟ್ಬಿಟ್ಟು ಕೋರ್ಟ್ ಕೇಸ್ಗಳು ಯಾರು ಕ್ಲಿಯರ್ ಮಾಡಿಸಿದ್ದು? ಕೋರ್ಟ್ ಕೇಸುಗಳು ಯಾರು ಕ್ಲಿಯರ್ ಮಾಡಿಸಿದ್ದು? ನೀವೇನು ಜಾಗ ಕೊಟ್ಟಿದ್ರ? ಜಾಗ ಸುಮ್ಮನೆ ಹೆಸರು ಬರೆದ್ಬಿಟ್ಟು ಅಲ್ಲಿ ಕೋರ್ಟ್ ಕೇಸ್ಗಳಿತ್ತಲ್ಲ, ಶಂಕುಸ್ಥಾಪನೆ ಮಾಡ್ಬಿಟ್ರಲ್ಲ ನೀವು. ಫಾರೆಸ್ಟ್ ಕ್ಲಿಯರೆನ್ಸ್ ಬೇಡವಾ? ಅಲೈನ್ಮೆಂಟ್ ಫಿಕ್ಸ್ ಆಗೋದು ಬೇಡವಾ? ಮೇಲ್ಗಡೆದು ಅಪ್ಪರ್ ಟರ್ಮಿನಲ್ ಪಾಯಿಂಟ್ ಜಾಗ ಕೊಡ್ಸಿದ್ರ ನೀವು? ತೋಟಗಾರಿಕೆ ಇಲಾಖೆದು ನಾವು ತಿದ್ದುಪಡಿ, ವಿಧಾನಸಭೆ ತಿದ್ದುಪಡಿ ತಂದು ಮಾಡಿದ್ವಿ. ಅವೆಲ್ಲ ಯಾಕೆ ಪ್ರಕ್ರಿಯೆಗಳು ಮಾಡ್ತೀರಾ? ಅಲ್ಲೆಲ್ಲ ಬಂದು ಟಕಟಕ ಅಂತ ಎಲ್ಲ ಗುಂಪಲ್ಲಿ ಗೋವಿಂದ ಪೂಜೆ ಮಾಡಿ ಹೊರಟ್ಬಿಟ್ರಿ. ಏನ್ ಹಾಳು ಮಾಡಿದ್ರಿ? ನಿಮ್ಗಿಂತ ಹೆಚ್ಚು ಜವಾಬ್ದಾರಿ ಇದೆ. ಈಗ ನಾವು ಅಪ್ಪರ್ ಟರ್ಮಿನಲ್ ಪಾಯಿಂಟ್ ಅಲ್ಲಿ ಜಾಗ ಕೊಟ್ಟಿದ್ದೀವಿ. ಈಗ ನಾವೇನಾದ್ರೂ ಈಗ ಅಲ್ಲಿ ಅಪ್ಪರ್ ಟರ್ಮಿನಲ್ ಪಾಯಿಂಟ್ ಅಲ್ಲಿ ನಾವು ಅವ್ರ ಕೆಲಸ ಮಾಡಕ್ ಬಿಟ್ರೆ ಈಗ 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 ಯಾತ್ರಿಕರು ಹೋಗೋರು ಎಲ್ಲಿ ಪಾರ್ಕಿಂಗ್ ಮಾಡ್ತಾರೆ? ಯಾರು ಎಲ್ಲಿ ಪಾರ್ಕ್ ಮಾಡ್ತಾರೆ ಹೇಳಿ? ಇವತ್ತೇ ಗೊತ್ತಲ್ಲ ನಿಮ್ಗೆ ಯಾವಾಗ ಜಾಮ್ ಆಗತ್ತೆ ಅಂತ. ಅದಕ್ಕೆಲ್ಲ ಪರ್ಯಾಯವಾಗಿ ಬಸ್ ವ್ಯವಸ್ಥೆ ಮಾಡ್ಬೇಕು ನಾವು. ಇಲ್ಲೇ ಕೆಳಗಡೆ ಪಾರ್ಕಿಂಗ್ ವೆಹಿಕಲ್ ಇಲ್ಲೇ ನಿಲ್ಲಿಸ್ಬೇಕು. ಇವೆಲ್ಲ ಒಂದೊಂದು ಪ್ರತಿಯೊಂದು ನಾನು ಯಾವ ವಿಚಾರನೂ ಆ ಥರ ಬಿಡೋನಲ್ಲ. ನನಗೆ ಬೇರೆ ವ್ಯಾಪಾರ ವಹಿವಾಟು ಇಲ್ಲ. ರಾತ್ರಿ ಮಧ್ಯರಾತ್ರಿ 2 ಗಂಟೆ, 4 ಗಂಟೆ, 5 ಗಂಟೆವರೆಗೂ ಬಿಸ್ನೆಸ್ಸು ಇನ್ನೊಂದು ಮಾಡುವಂಥದ್ದು ಯಾವುದು ಇಲ್ಲ. ನನ್ನ ಕೆಲಸ, ನನ್ನ ಕ್ಷೇತ್ರ, ನನ್ನ ಜಿಲ್ಲೆ, ನನ್ನ ರಾಜ್ಯದಲ್ಲಿ ನನ್ನ ಇಲಾಖೆಯಲ್ಲಿ ಯಾವ ರೀತಿ ಸುಧಾರಣೆ ತರಬೇಕು, ನನ್ನ ಜಿಲ್ಲೆಯಲ್ಲಿ ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಕ್ಷೇತ್ರದ ಜನಕ್ಕೆ ನಾನು ಏನು ಋಣ ತೀರಿಸ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀನಿ ನಾನು ಎಲ್ಲ. ಇವತ್ತು ಸಿಲ್ಕ್ ಮಾರ್ಕೆಟ್ಗೆ ಬರೀ 75 ಕೋಟಿ ಅನೌನ್ಸ್ ಮಾಡಿದ್ರು. ನಾನು ಫೈನಾನ್ಸ್ ಇಲಾಖೆಯಲ್ಲಿ ಒಪ್ಪಿಸಿ 200 ಕೋಟಿದು ರೆಡಿ ಮಾಡಿಸಿ ಟೆಂಡರ್ ಎಲ್ಲ ರೆಡಿ ಆಗಿದೆ. ಬಹುಶಃ ಮುಂದಿನ ತಿಂಗಳು ಮುಖ್ಯಮಂತ್ರಿಗಳು ಸಮಯ ತಗೊಂಡು ಶಿಡ್ಲಘಟ್ಟದಲ್ಲಿ ಹೈಟೆಕ್ 200 ಕೋಟಿ ಆದ್ರೂ ಬಜೆಟ್ ಅಲ್ಲಿ ಈ ಸತಿ ಇನ್ನು ಮಿಕ್ಕಿದ್ದು 125 ಕೋಟಿ ಅನೌನ್ಸ್ ಮಾಡಿಸಿದೀವಿ ದುಡ್ಡು. ಅದಕ್ಕೆ ಯಾಕೆ ಮಾಡಿದ್ವಿ ಇವೆಲ್ಲ? ಸದ್ಯದಲ್ಲೇ ನಾವು ಇದ್ರದ್ದೊಂದು ಘೋಷಣೆ ಇದು ಬರ್ತದೆ, ಆದೇಶ ಬರ್ತದೆ. ಗಂಟ್ಲು ಮಲ್ಲಮ್ಮ ಅದು ನಮ್ಮ ಸುಬ್ಬಾರೆಡ್ಡಿ ಅವ್ರು ಕುಡಿಯೋ ನೀರ್ದು. ಇವೆಲ್ಲ ದೊಡ್ಡ ದೊಡ್ಡ ಪ್ರೋಗ್ರಾಮ್ಸು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು. ಅದರಿಂದ ಕೆಲವ್ರಿಗೆ ಏನಾಗಿದೆ ಸಂದರ್ಭದಲ್ಲಿ ಗಮನ ಕೊಡ್ಲಿಲ್ಲ ಜಿಲ್ಲೆ ಕಡೆ. ಏನೋ ಒಂದು ಸ್ವಂತ ಊರ ಹತ್ರ ಏನೋ ಮೆಡಿಕಲ್ ಕಾಲೇಜ್ ಆಗ್ಬಿಟ್ರೆ ಬಹುಶಃ ಅವರೇ ಚಿಕಿತ್ಸೆ ಪಡೆಯೋಕ್ಕೆ ಹತ್ರ ಇರ್ತದೆ, ಹೋಗಿ ಬರೋಕ್ಕಾಗತ್ತೆ ಏನೋ ಅಂತ ಮಾಡಿಸ್ಕೊಂಡಿದ್ದಾರೆ. ಅದ್ರದ್ದು ಕೂಡ ನಾವು ಬೇಗ ಚಾಲನೆ ಮಾಡ್ಬೇಕಲ್ಲಿ ಆಸ್ಪತ್ರೆ, ಅದನ್ನು ಕೇಳಿದ್ದೀನಿ. ಇವತ್ತು ಡಯಾಗ್ನೋಸ್ಟಿಕ್ ಬ್ಲಾಕು ಕೆಲಸ ಆಗ್ತಿದೆ. ಆಲ್ರೆಡಿ ನಾನು CT scan 10 ವರ್ಷ ಹಳೇದಾಗಿದೆ. ಅವ್ರು ಮನ್ಸು ಮಾಡ್ಬೋದಿತ್ತಲ್ಲ. MRI ಕೇಳ್ತಾ ಇದ್ದೀನಿ, CT scan ಕೇಳ್ತಾ ಇದ್ದೀನಿ. ಮೊನ್ನೆ ಎಲ್ಲೋ ಯಾರಿಗೋ ದಾನಿಗಳಿಗೆ PET CT ಬೇಕು ಅಂತ ಕೇಳಿದೆ. ಇಲ್ಲ, ಈ ಬೇರೆ ಏನೋ ಮಾಡ್ತೀವಿ ಅಂತ ಹೇಳಿದಾರೆ, ಮ್ಯಾಮೋಗ್ರಫಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಮ್ಯಾಮೋಗ್ರಫಿ ಇಲ್ಲಿದೆ, ಅದನ್ನ ಬೇರೆ ಕಡೆ ಕೊಡೋಣ ಅಂತ ಮಾಡ್ತಾ ಇದ್ದೀವಿ. ಈ ಥರ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಜಿಲ್ಲೆಯಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾನು ನೋಡಿ, ನಾನು ನನ್ನ ಕ್ಷೇತ್ರ ಇದೆ, ಆದರೆ ಜಿಲ್ಲೆಯಲ್ಲಿ ಏನು ಪ್ರಮುಖವಾಗಿ ಆಗಬೇಕು ಅದನ್ನೆಲ್ಲ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.